ಕಾಶಿ ಮತ್ತು ಮಥುರಾ ಇಲ್ಲಿ ಎರಡೂ ಕಡೆಯನ್ನು ಕೂಡ ಗುಲಾಮಗಿರಿಯ ಸಂಕೇತದ ಎರಡು ಮಸೀದಿಗಳು ಇನ್ನೂ ಸ್ವಲ್ಪ ಸ್ವಲ್ಪ ಇದೆ. ಕೋರ್ಟ್ ಆದೇಶ ಆ ಎರಡನ್ನೂ ಕೂಡ ಸರ್ವೆ ಮಾಡಬೇಕು ಅನ್ನೋಂಥ ಬಂದಿರೋಂಥ ಆದೇಶ ನಿಜಕ್ಕೂ ನಮ್ಮೆಲ್ರಿಗೂ ಸಿಕ್ಕಂಥ ದೊಡ್ಡ ಜಯ ಅಂತ ನಾನು ಭಾವಿಸ್ತೇನೆ. ಇಡೀ ಹಿಂದೂ ಸಮಾಜ ಇದನ್ನು ಸ್ವಾಗತ ಮಾಡುತ್ತೆ. ಯಾರ್ಯಾರು ವಿದೇಶಿಯ ವ್ಯವಸ್ಥೆಗೆ, ಮುಸಲ್ಮಾನರಿರ್ಬೋದು, ಕ್ರಿಶ್ಚಿಯನ್ರಿರ್ಬೋದು, ಈ ವಿದೇಶಿ ವ್ಯವಸ್ಥೆಗೆ ಸರಿ ಇಲ್ಲ, ಈ ರೀತಿ ಹಿಂದೂ ದೇವಾಲಯಗಳನ್ನು ಒಡೆದು ಅಲ್ಲಿ ಮಸೀದಿ ಕಟ್ಟಿದ್ದಾರೆ, ಅದು ತೆಗಿಬೇಕು ಅನ್ನೋಂಥ ಅಪೇಕ್ಷೆ ಪಟ್ಟರಂಥ ಹಿಂದೂ ಮುಸಲ್ಮಾನರು ಕ್ರಿಶ್ಚಿಯನ್ರು ಕೂಡ ಇದನ್ನು ಸ್ವಾಗತ ಮಾಡ್ತಾರೆ. ನನಗೆ ತುಂಬ ಸಂತೋಷ. ಇದು ಮೂರು ದೇವಸ್ಥಾನಗಳ ಬಗ್ಗೆ. ಇದೇ ಸಂದರ್ಭದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಇದ್ದಂಥ ಆ ಒಂದು ಆರ್ಟಿಕಲ್ 370 ಕೂಡ ಅಲ್ಲಿ ತೆಗೆದಾಕಿ ಅಲ್ಲಿ ಜಮ್ಮು ಕಾಶ್ಮೀರವು ಕೂಡ ನಮ್ಮದು ಅನ್ನೋಂಥ ಒಂದು ವಾತಾವರಣ ಈಗಾಗಲೇ ನಿರ್ಮಾಣ ಆಗಿರೋಂಥ ಸಂದರ್ಭದಲ್ಲಿ ಈ ಮೂರು ದೇವಸ್ಥಾನದ ಜೊತೆಗೆ ಜಮ್ಮು ಕಾಶ್ಮೀರದ ವಿಶೇಷತೆ ಜೊತೆಗೆ ನನಗೆ ಅನಿಸತ್ತೆ, ಇವತ್ತಿಲ್ಲ ನಾಳೆ ಅಖಂಡ ಭಾರತ ಈ ದೇಶಕ್ಕಾಗತ್ತೆ. ಪಾಕಿಸ್ತಾನದ ಜನ ಇವತ್ತು ಅನ್ನ ನೀರು ಇಲ್ಲದೆ ನರಳ್ತಾ ಇದ್ದಾರೆ. ಆ ಜನ ಅಪೇಕ್ಷೆ ಪಡ್ತಿದ್ದಾರೆ, ನಾವು ಕೂಡ ಭಾರತದ ಆಡಳಿತಕ್ಕೆ ಹೋಗಬೇಕು ಅಂತ, ಅಲ್ಲಿ ಮೋದಿ ಆಡಳಿತ ಪ್ರಧಾನಮಂತ್ರಿ ಆಗಬೇಕು ಅಂತ ಅವರು ಅಪೇಕ್ಷೆ ಪಡ್ತಿದ್ದಾರೆ. ಹಾಗಾಗಿ ಇವತ್ತಿಲ್ಲ ನಾಳೆ ಪಾಕಿಸ್ತಾನವೂ ಕೂಡ ಹಿಂದೂಸ್ತಾನದ ಜೊತೆ ಸೇರುತ್ತೆ, ಅಖಂಡ ಭಾರತ ಈ ದೇಶದಲ್ಲಿ ಆಗತ್ತೆ. ಈ ಒಂದು ನಂಬಿಕೆ ಇಡೀ ದೇಶದ ರಾಷ್ಟ್ರಭಕ್ತರಿಗೆ ಇದೆ. ಇವತ್ತಿನ ಒಂದು ಕೋರ್ಟಿನ ತೀರ್ಮಾನ ಸರ್ವೆ ಮಾಡಬೇಕು ಅನ್ನಂಥ ಆ ಒಂದು ಮಥುರಾದ ಸರ್ವೆ ಮಾಡಬೇಕು ಅಂತ ಏನು ಕೋರ್ಟ್ ತೀರ್ಪು ಕೊಟ್ಟಿದೆ, ಇದನ್ನು ಸಂತೋಷದಿಂದ ನಾನು ಸ್ವಾಗತವನ್ನು ಕೋರ್ತೇನೆ.